ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ JP ಮತ್ತು ಭಾರ್ಗವಿ ಇಬ್ಬರ ನಡುವಿನ ಹೋರಾಟಕ್ಕೆ ನಾಂದಿ ಹಾಡ್ತಿರೋದೇ ಬೃಂದ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಬೃಂದ ಅರ್ಜುನ್ ಮತ್ತು ಭಾರ್ಗವಿ ಮದುವೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಭಾರ್ಗವಿನೇ ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಅನ್ನೋ ವಿಷಯವನ್ನ ಮುಚ್ಚಿಟ್ಬಿಟ್ಟಿದ್ದಾಳೆ JP Patil ಬಳಿ. ಖಂಡಿತವಾಗ್ಲೂ ಇದಕ್ಕೆ ಸಖತ್ ಬೆಲೆ ತರಲೇಬೇಕಾಗತ್ತೆ ಮುಂದೆ ಬೃಂದ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಬೃಂದ ಇವತ್ತು ವಂದನಾ ಮತ್ತು ಇದು ಅರ್ಜುನ್ ಮದುವೆಗೆ ಎಂಗೇಜ್ಮೆಂಟ್ ಮಾಡಿಸ್ತಿರ್ಬೋದು, ಬಟ್ ಖಂಡಿತವಾಗ್ಲೂ ಮದುವೆ ಅಂತೂ ಅಸಾಧ್ಯ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಮತ್ತು ವಂದನಾ ಇಬ್ಬರ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ. ಎಲ್ಲದಕ್ಕೂ ಕೂಡ ಮೂಲ ಕಾರಣನೇ ಇಲ್ಲಿ ಬೃಂದ ಅಂತ ಹೇಳ್ಬೋದು. ಯಾಕಂದ್ರೆ ಶಕ್ತಿ ಪ್ರಸಾದ್ಗೆ ಅರ್ಜುನ್ ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದಾನೆ, ಇದೇ ರೀತಿ ನೀವು ಡಿಲೇ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಅರ್ಜುನ ಹುಡುಗಿನ ಮದುವೆ ಮಾಡಿಕೊಂಡು ನಿಮ್ಮ ಕಣ್ಮುಂದೆ ಕರ್ಕೊಂಡು ಬರೋದ್ರಲ್ಲೂ ಅಚ್ಚರಿ ಇಲ್ಲ ಅಂತ ಹೇಳಿದ ತಕ್ಷಣ ಶಕ್ತಿ ಪ್ರಸಾದ್ ಹಿಂದೆ ಮುಂದೆ ನೋಡ್ದೆ ಎಂಗೇಜ್ಮೆಂಟ್ ಮಾಡೋದಕ್ಕೆ ಒಪ್ಕೊಂಡ್ಬಿಡ್ತಾರೆ. ಆದರೆ ಸರ್ಪ್ರೈಸ್ ಆಗಿರ್ಲಿ, ಯಾರಿಗೂ ಕೂಡ ವಿಷಯ ಗೊತ್ತಾಗೋದು ಬೇಡ. ಗೊತ್ತಾದ್ರೂ ಕೂಡ ಅರ್ಜುನ ತಪ್ಪು ಹೆಜ್ಜೆ ಇಟ್ಬಿಡ್ಬಹುದು. ಖಂಡಿತ ನಿಮ್ಗೆಲ್ರಿಗೂ ವಿಷಯ ಗೊತ್ತಾಗಿದೆ ಅಂತ ಹೇಳಿ ಅವಳನ್ನ ಮದುವೆ ಮಾಡ್ಕೊಂಡು ಬಂದ್ರು ಅಚ್ಚರಿ ಇಲ್ಲ ಅಂತ ಹೇಳಿ ಇಲ್ಲಿ ಬೃಂದ ಸರ್ಪ್ರೈಸ್ ಆಗಿ ಆ ಒಂದು ಗುಟ್ಟಾಗೇನೆ ಆ ಒಂದು ಎಂಗೇಜ್ಮೆಂಟ್ನ ಪ್ಲಾನ್ ಮಾಡಿಸ್ತಾಳೆ. ಅದಕ್ಕೆ ಸರಿಯಾಗಿ ಶಕ್ತಿ ಪ್ರಸಾದ್ ಕೂಡ ತುಂಬ ಗುಟ್ಟಾಗೇನೆ ಅದನ್ನು ಪ್ಲಾನ್ ಮಾಡ್ತಾರೆ. ಇನ್ಫ್ಯಾಕ್ಟ್ JP ಪಾಟೀಲ್ಗೂ ಕೂಡ ಹೇಳುವುದಿಲ್ಲ, ಅವ್ರ ಮನೆಯವ್ರಿಗೆ ಬಿಟ್ಟು ಯಾರಿಗೂ ಕೂಡ ಗೊತ್ತಿಲ್ಲ, ಈ ಕಡೆ ಅರ್ಜುನ್ಗೂ ಕೂಡ ಗೊತ್ತಿಲ್ಲ. ಫೈನಲಿ ಎಂಗೇಜ್ಮೆಂಟ್ ಆ ದಿನ ಬಂದೇ ಬಿಡ್ತು. ಇಲ್ಲಿ JP Patil family ಎಲ್ಲರೂ ಕೂಡ ಇಲ್ಲಿ ಶಕ್ತಿ ಪ್ರಸಾದ್ ಮನೆಗೆ ಬರ್ತಾರೆ. ಶಕ್ತಿ ಪ್ರಸಾದ್ ವೆಡ್ಡಿಂಗ್ ಆನಿವರ್ಸರಿ ಅಂತ ಅನ್ಕೊಂಡಿದ್ದಾರೆ. JP ಪಾಟೀಲ್ಗೆ ಶಾಕ್ ಆಗುತ್ತೆ, ಶಕ್ತಿ ಪ್ರಸಾದ್ ವೆಡ್ಡಿಂಗ್ ಆನಿವರ್ಸರಿ ಈ ಮಂತ್ ಅಲ್ವಲ್ಲ ಅಂತ ಹೇಳಿ. ಆಗ ಸತ್ಯವನ್ನ ಹೇಳ್ತಾರೆ ಶಕ್ತಿ ಪ್ರಸಾದ್, ನನ್ನ ಮಗಳು ಮುನಿಸ್ಕೊಂಡ್ಬಿಟ್ಟಿದ್ಲು, ತಡ ಆಗ್ತದೆ ಎಂಗೇಜ್ಮೆಂಟು ಮದುವೆ ಅಂತ, ಅದಕ್ಕೋಸ್ಕರ ಇವತ್ತು ವಂದನ ಮತ್ತೆ ಅರ್ಜುನ್ನ ಮದುವೆಗೆ ಎಂಗೇಜ್ಮೆಂಟ್ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಈ ವಿಷಯ ಕೇಳಿ ಶಾಕ್ ಆಗುತ್ತೆ ಅರ್ಜುನ್ಗೆ. ಆ ಒಂದು ಎಂಗೇಜ್ಮೆಂಟನ್ನು ಇವೆಂಟ್ ಮ್ಯಾನೇಜ್ಮೆಂಟನ್ನು ವಹಿಸ್ಕೊಂಡಿರೋದು, ಇವೆಂಟನ್ನು ವಹಿಸ್ಕೊಂಡಿರೋದು ಅಂತರ್ಪಟ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ. ಅದಕ್ಕೋಸ್ಕರನೇ ಅಲ್ಲಿಗೆ ಆರಾಧನಾ ಮತ್ತು ಸುಶಾಂತ್ ಎಂಟ್ರಿ ಕೊಟ್ಟಿದ್ದಾರೆ. ಆ ಒಂದು ಎಂಟ್ರಿಯಲ್ಲಿ ನಿಜವಾಗ್ಲೂ ಕೂಡ ಶಕ್ತಿ ಪ್ರಸಾದ್, JP Patil ಹಾಗೆ ನಿರ್ಮಲಾ ಪಾಟೀಲ್ ಎಲ್ಲರೂ ಕೂಡ ಆರಾಧನಾ ಮತ್ತು ಸುಶಾಂತ್ನ ಭೇಟಿ ಆಗ್ತಾರೆ. ಇಲ್ಲಿ ಆರಾಧನಾ ಸುಶಾಂತ್ ತುಂಬ ಚೆನ್ನಾಗಿ ಇವೆಂಟನ್ನು ನಡೆಸ್ಕೊಡ್ತಾರೆ. ಈ ಇವೆಂಟ್ ಕೂಡ ತುಂಬ ಅದ್ಧೂರಿ ಆಗಿದೆ, ನೀವೇ ಮದುವೆಯನ್ನು ಕೂಡ ನಡೆಸ್ಕೊಡ್ಬೇಕು ಅಂತಾರೆ. ಈ ಒಂದು ಮಾತುಕತೆ ನಡಿಬೇಕಿದ್ರೆ ಅರ್ಜುನನ್ನ ಅಬ್ಸರ್ವ್ ಮಾಡ್ತಾಳೆ ಇಲ್ಲಿ ಆರಾಧನಾ. ಅದೇ ವಿಷಯವಾಗಿ ಸುಶಾಂತ್ ಹತ್ರ ಕೂಡ ಮಾತಾಡ್ತಾಳೆ. ನಾವು ಇಲ್ಲಿ ತನಕ ಮದುವೆ ಮಾಡಿರೋ ಮದುವೆಗಳಲ್ಲಿ ಎಲ್ಲರೂ ಕೂಡ ಗಂಡು ಹೆಣ್ಣು ತುಂಬ ಮನಸ್ಸಿಂದನೇ ಒಪ್ಕೊಂಡು ಮದುವೆ ಆಗ್ತಿದ್ರು, ಬಟ್ ಇಲ್ಲಿ ಹುಡುಗಂಗೆ ಮದುವೆ ಇಷ್ಟ ಇಲ್ಲ ಅನ್ಸ್ತದೆ. ಒಂದೇ ದಿನದಲ್ಲಿ ದೊಡ್ಡವ್ರ ಮದುವೆ ಈ ರೀತಿ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ದಾರೆ ಅಂದರೆ ಖಂಡಿತವಾಗ್ಲೂ ಹುಡುಗಂಗೆ ಇಷ್ಟ ಇಲ್ಲ ಅನ್ಸುತ್ತೆ. ಅಂದಾಗ ನಮ್ಗೆ ಯಾಕೆ ಹೊಸ ಬರಿ ಅಂತ ಸುಶಾಂತ್ ಹೇಳ್ತಾರೆ. ಇಲ್ಲ, ನಮ್ಮ ಒಂದು ಅಂತರ್ಪಟದಿಂದ ಆಗೋ ಮದುವೆಗಳು ಚೆನ್ನಾಗಿರ್ಬೇಕು, ಅದೇ ಕಾರಣಕ್ಕೆ ಅಂತ ಆರಾಧನಾ ಹೇಳಿದಾಗ ಸುಶಾಂತ್ ಕೂಡ ಅರ್ಜುನ್ ಜೊತೆ ಹೋಗಿ ಮಾತನಾಡ್ತಾರೆ. ಇಲ್ಲಿ ಅರ್ಜುನ್ ತನ್ನ ಮನಸ್ಸಲ್ಲಿ ಒಂದು ಹುಡುಗಿ ಇದ್ದಾಳೆ ಅನ್ನೋ ವಿಷಯವನ್ನ ಕೂಡ ಹೇಳ್ತಾರೆ. ಅಂದಮೇಲೆ ನೀವು ಮನ್ಸಿನ ಮಾತನ್ನ ಕೇಳಿ ಅಂದಾಗ ನನ್ನ ಮನ್ಸಿನ ಮಾತನ್ನ ಕೇಳೋದು ಹೇಗೆ? ಅಪ್ಪನ ರೆಸ್ಪೆಕ್ಟು, ಅಪ್ಪನ ಸ್ಟೇಟಸು ಹಾಳಾಗತ್ತೆ ಅಂದಾಗ ಆ ರೀತಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಖಂಡಿತ ನಿಮ್ಮ ಹುಡುಗಿನ ನೀವು ಕಳ್ಕೊಬೇಕಾಗತ್ತೆ. ನಿಮ್ಮ ಬದುಕು, ನಿಮ್ಮ ಜೀವನ ಅಂದಮೇಲೆ ನಿಮ್ಮ ಹುಡುಗಿ ಜೊತೆ ಬದುಕೋದು ನಿಮ್ಮ ಹಕ್ಕಲ್ವಾ? ಮನ್ಸಿನ ಮಾತನ್ನ ಕೇಳಿ ಅಂತ ಹೇಳ್ತಾರೆ. ನಂತರ ಆರಾಧನಾ ಕೂಡ ಬಂದದ ಅವರ ಪ್ರೀತಿಯ ಬಗ್ಗೆ ವಿಚಾರ ಮಾಡಿದಾಗ ನಾನೇನು ಪ್ರೀತಿ ಮಾಡ್ತಿದ್ದೀನಿ, ಬಟ್ ಅವರು ನನ್ನನ್ನು ಪ್ರೀತಿಸ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಇಲ್ಲಿ ಆರಾಧನೆಗೆ ಏನು ಮಾಡ್ಬೋದು ಅನ್ಸುತ್ತೆ. ಫೈನಲಿ ಫೋನ್ ತಗೋತಾರೆ. ಅತ್ತ ಕಡೆ ಭಾರ್ಗವಿಗೂ ಕೂಡ ಹುಡುಗನ್ ನೋಡೋರು ಬಂದಿದ್ದಾರೆ. ಹುಡುಗ ಅಂತೂ ಭಾರ್ಗವಿಗೆ ಫುಲ್ ಫಿದಾ ಆಗ್ಬಿಟ್ಟಿದ್ದಾರೆ. ಭಾರ್ಗವಿ ಏನೆಲ್ಲ ಪ್ರಯತ್ನ ಮಾಡ್ತಾಳೆ ಮದುವೆ ಮುರಿದಾಕೋದಕ್ಕೆ. ನನಗೆ ಅಪ್ಪ ಅಮ್ಮ, ನಿಮ್ಮ ಅಪ್ಪ ಅಮ್ಮ ಇಷ್ಟ ಇಲ್ಲ, ಅವ್ರ ಜೊತೆ ಇರೋದು ಇಷ್ಟ ಇಲ್ಲ, ನಂಗೆ ಅಡುಗೆ ಬರಲ್ಲ, ಗಲಾಟೆ ಮಾಡ್ಕೊಂಡು ಬರ್ತೀನಿ, ಅದು ಇದು ಅಂತ ತುಂಬ ಕಂಪ್ಲೇಂಟ್ಸ್ ತನ್ನ ಬಗ್ಗೆ ತಾನೇ ಹೇಳ್ಕೊತಾಳೆ. ಬಟ್ ಆದರೂ ಕೂಡ ಎಲ್ಲದಕ್ಕೂ ಓಕೆ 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 ಅಂತಾನೆ ಹೇಳ್ತಾರೆ. ನನಗಂತೂ ನೀವು ತುಂಬ ಇಷ್ಟ, ಎಲ್ಲದಕ್ಕೂ ನಾನು ರೆಡಿ ಆಗಿದ್ದೀನಿ, ಗಲಾಟೆ ಮಾಡ್ಕೊಂಡು ಬಂದರೆ ಮಿಲ್ಕ್ ಶೇಕ್ ಮಾಡ್ಕೊಡ್ತೀನಿ, ಅಡುಗೆ ಮಾಡಿಲ್ಲ ಅಂದರೆ ನಾನು ಅಡುಗೆ ಮಾಡ್ತೀನಿ, ನಾನೇ ಮನೆ ಕ್ಲೀನ್ ಮಾಡ್ತೀನಿ. ಇವತ್ತಿನ ಕಾಲದಲ್ಲಿ ಅಪ್ಪ ಅಮ್ಮನ ಜೊತೆ ಹುಡುಗಿರಿರೋಕೆ ಇಷ್ಟಪಡುವುದಿಲ್ಲ. ಹಾಗಾಗಿ ನಾನು ಆಲ್ರೆಡಿ ಮೈಂಡ್ ಸೆಟ್ ಮಾಡ್ಕೊಂಡಿದ್ದೀನಿ, ಮಕ್ಕಳು ಬೇಡ ಅಂದ್ರೆ ಅನಾಥಾಶ್ರಮದಿಂದ ಮಕ್ಕಳು ತಗೊಳ್ಳೋಣ, ಆರಾಮಾಗಿ ಒಳ್ಳೆಯವರ ಊರಲ್ಲಿ ಒಳ್ಳೆಯವರಾಗಿ ಬದುಕೋಣ ಕಣ್ರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿಗೆ ಏನು ಮಾಡಬೇಕು, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತ ಕಡೆ ಅರ್ಜುನ್ ಫೋನನ್ನು ತಗೊಂಡಿರ್ತಕ್ಕಂಥ ಆರಾಧನಾ ಭಾರ್ಗವಿಗೆ ಕಾಲ್ ಮಾಡಿದ್ದ. ಇತ್ತ ಕಡೆ ಪಾರ್ಥ ಇಲ್ಲಿ ಏನಾಗ್ತದೆ ಗೊತ್ತಾ ನಿನಗೆ ಅಂತ ಒಮ್ಮೆಲೆ ಮಾತಾಡೋಕೆ ಶುರು ಮಾಡ್ಕೋತಾಳೆ ಭಾರ್ಗವಿ. ಆದ್ರೆ ಇಲ್ಲಿ ಆರಾಧನಾ ಅಲ್ಲಿ ಏನಾಗ್ತದೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಂತೂ ಸುಶಾ ಇಲ್ಲಿ ಅರ್ಜುನ್ ಅವರ ಒಂದು ಎಂಗೇಜ್ಮೆಂಟ್ ನಡೀತದೆ ಅಂತ ಹೇಳ್ತಾರೆ. ವಿಶ್ವ ಕೇಳ್ತಿದ್ದಾಗೆ ನಿಜವಾಗ್ಲೂ ಭಾರ್ಗವಿಗೆ ಶಾಕ್ ಆಗುತ್ತೆ, ಭಾರ್ಗವಿಗೆ ಬಕ್ ಶಾಕ್ ಆಗತ್ತೆ. ಇತ್ತ ಕಡೆ ಆರಾಧನಾನ ಪ್ರಶ್ನೆ ಮಾಡ್ತಾಳೆ ಇಲ್ಲಿ, ಸಾರಿ ಭಾರ್ಗವಿನ ಪ್ರಶ್ನೆ ಮಾಡ್ತಾಳೆ ಆರಾಧನಾ. ಇಲ್ಲಿ ಇವ್ರನ್ನ ಕೇಳಿದ್ರೆ ಅವ್ರು ಪ್ರೀತಿ ಮಾಡ್ತಿದ್ದಾರೆ, ಅವ್ರ ಕಡೆಯಿಂದ ಜಸ್ಟ್ ಫ್ರೆಂಡ್ಶಿಪ್ ಇದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಮನಸ್ಸಲ್ಲಿ ಏನಿದೆ ನಿಜವಾಗ್ಲೂ ನಿಮ್ಮ ಮನಸ್ಸಿನ ಮಾತನ್ನ ಕೇಳಿ ಖಂಡಿತ ಅಲ್ಲಿ ನಿಮಗೆ ಪ್ರೀತಿ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ ಅಂದಾಗ ಈ ಕಡೆ ಭಾರ್ಗವಿಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ತಕ್ಷಣ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನೀವು ಈ ರೀತಿ ಹೇಳಿದ್ರೆ ಅಂದಾಗ ಖಂಡಿತ ನಿಮ್ಮ ಮನಸ್ಸಲ್ಲಿ ಪ್ರೀತಿ ಇದೆ ಕಣ್ರಿ, ಯಾಕಂದ್ರೆ ನೀವು ಅಲ್ಲಿ ಮದುವೆಗೆ ಒಪ್ಕೋತಾ ಇಲ್ಲ ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಹುಡುಗ ಮೊದಲು ನೀವು ನನ್ನ ಜೊತೆ ಮಾತಾಡ್ರಿ, ಮದ್ವೆಗೆ ಹ್ಞೂ ಅನ್ರಿ, ಬೇಡ ಅಂತಿದ್ರಲ್ಲ ಅಂತ ಹೇಳ್ಬಿಟ್ಟಿರ್ತಾರೆ. ಅದನ್ನು ಕೇಳಿಸ್ಕೊಂಡಿದ್ದೆ ಆರಾಧನೆಗೆ ಗೊತ್ತಾಗುತ್ತೆ, ನಿಮ್ಮ ಮನಸ್ಸಿನ ಮಾತನ್ನ ಕೇಳಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇತ್ತ ಕಡೆ ಭಾರ್ಗವಿಗೆ ಅರ್ಥ ಆಗ್ಬಿಡುತ್ತೆ ನನ್ನ ಮನಸ್ಸಲ್ಲಿ ಅರ್ಜುನ್ ಖಂಡಿತವಾಗ್ಲೂ ಇದ್ದಾರೆ ಅಂತ. ಅದೇ ಕಾರಣಕ್ಕೋಸ್ಕರನೇ ಆ ಹುಡುಗನ ಹತ್ರ ನನಗೆ ನಿಮ್ಮನ್ನ ಮದುವೆ ಆಗೋಕೆ ಇಷ್ಟ ಇಲ್ಲ, ಯಾಕಂದ್ರೆ ನಾನು ಪಾರ್ಥ ಅನ್ನೋ ಹುಡುಗನ ಪ್ರೀತಿ ಮಾಡ್ತಿದ್ದೀನಿ ಅಂತಾರೆ. ಏನ್ರಿ ಇವಾಗ ಹೇಳ್ತಿದ್ರ, ಮೊದಲೇ ಹೇಳಿದಿದ್ರೆ ನನ್ನ ಕನ್ಸಿನ ಬುತ್ತಿಯನ್ನೇ ಹೊತ್ಕೋತಿರ್ಲಿಲ್ವಲ್ರಿ ಅಂದಾಗ ನನಗೆ ಗೊತ್ತಾಗಿದ್ದು ಹೀಗೆ ಅಲ್ವೇನ್ರಿ ಅಂತ ಭಾರ್ಗವಿ ಹೇಳ್ತಾರೆ. ಅತ್ತ ಕಡೆ ಪ್ರತಾಪ್ ಅವರು ಆ ಒಂದು ಸುನಿಲನ್ನ ಹುಡ್ಕೊಂಡು ಹೊರಡ್ತಾರೆ. ಅಲ್ಲಿ ಸುನಿಲ ಒಂದು ಗೋಡೌನಲ್ಲಿ ಸತ್ತು ಬಿದ್ದಿರ್ತಾರೆ. ಅದನ್ನ ನೋಡಿದ ಅವ್ರಿಗೆ ಶಾಕ್ ಆಗತ್ತೆ. ಇದರ ಮುಖಾಂತರ ಏನ್ ಮಾಡುದು ಅಂತ ಗೊತ್ತಾಗದೆ ಇಲ್ಲಿ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಈ ರೀತಿ ಆಗಿದೆ ಅಂತ ವಿಷಯ ಗೊತ್ತಾಗ್ತದಾಗೆ ಭಾರ್ಗವಿಗೆ ಶಾಕ್ ಆಗುತ್ತೆ. ನಿಮ್ಮಂತ ಒಳ್ಳೆ ಹುಡುಗನ್ಗೆ ನಿಜವಾಗ್ಲೂ ಹುಡುಗಿರೇ ಹುಟ್ಟಿಲ್ಲ ಅನ್ಸುತ್ತೆ ಅಂತ ಹೇಳಿ ಒಳಗಡೆ ಬಂದು ಹುಡುಗ ತುಂಬಾ ಒಳ್ಳೆಯವರು ಅಮ್ಮ ಅಂತ ಭಾರ್ಗವಿ ಹೇಳಿದ್ರೆ ಹುಡುಗಿ ನನ್ಗೆ ಒಪ್ಪಿಗೆ ಇದೆ ಅಂತ ಹೇಳ್ಬಿಡ್ತಾನೆ ಹುಡುಗ. ಅದನ್ನ ನೋಡಿದ ಭಾರ್ಗವಿಗೆ ಶಾಕ್ ಆಗುತ್ತೆ. ಏನಪ್ಪ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ರು ಕೂಡ ಈ ರೀತಿ ಮಾಡ್ಬಿಟ್ನಲ್ಲ ಈ ಮನುಷ್ಯ ಅಂತ ಹೇಳಿ. ಆದ್ರೂ ಮಾತಾಡೋಕೆ ಟೈಮ್ ಇಲ್ಲ, ಹೊರಟೆ ಬಿಡ್ತಾಳೆ. ಆ ಕಡೆ ನಿಜವಾಗ್ಲೂ ಕೈಗೆ ಸಿಕ್ಕ ಸಾಕ್ಷಿ ಕೂಡ ಹೊಟ್ಟೋಯ್ತು. ಆ ಕಡೆ ಅರ್ಜುನ ತನ್ನ ತಂದೆಗೋಸ್ಕರ ಮನಸ್ಸಿನ ಮಾತಿನ ವಿರುದ್ಧವಾಗಿ ಕೂಡ ಸ್ಟೇಜ್ ಮೇಲೆ ನಿಂತು ಇಲ್ಲಿ ವಂದನಾ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಕೆ ಮುಂದಾಗ್ತಾರೆ. ಇಷ್ಟ ಇಲ್ಲ, ಬಟ್ ಆದರೂ ಕೂಡ ಮಾಡ್ಕೊಳ್ಳೇಬೇಕಾಗತ್ತೆ. ಬಟ್ ಇಲ್ಲಿ ಆಕೆಗೆ ಆಗ್ತಿರೋ ರಿಂಗ್ ಆಕೆಯ ಕೈಗೆ ಹೋಗ್ತಿಲ್ಲ, ತುಂಬ ಚಿಕ್ಕದಾಗ್ಬಿಟ್ಟಿದೆ. ಯಾಕಂದರೆ ಅಲ್ಲಿ ಅರ್ಜುನ ಸೆಲೆಕ್ಟ್ ಮಾಡಿದ್ದು, ಸೆಲೆಕ್ಟ್ ಮಾಡಿದಾಗ ಬೇಕು ಅಂತಾನೆ ಯಾವುದೋ ಒಂದು ಸೆಲೆಕ್ಟ್ ಮಾಡಿಕೊಟ್ಟಿದ್ರು. ಬಟ್ ಇವತ್ತು ಅದು ಕೈ ಹಿಡಿತದೆ. ಯಾಕಂದರೆ ಕೈಗೆ ಉಂಗುರ ಹೋಗ್ತಿಲ್ಲ, ಮಧ್ಯದಲ್ಲಿ ಉಂಗುರ ತೆಗಿಯೋಕ್ಕಾಗ್ತಿಲ್ಲ. ಫೈನಲಿ ಎಂಗೇಜ್ಮೆಂಟಲ್ಲಿ ಅರ್ಜುನ್ ಆಕೆಗೆ ಉಂಗುರ ಹಾಕುವುದೇ ಇಲ್ಲ. ಇದು ಎಲ್ಲದರ ನಡುವೆ ಅರ್ಜುನ್ ಮತ್ತು ವಂದನಾ ಎಂಗೇಜ್ಮೆಂಟ್ ಹೇಗೋ ನಡೆಯುತ್ತೆ. ಬಟ್ ಇತ್ತ ಕಡೆ ಭಾರ್ಗವಿ ತುಂಬ ಅಪ್ಸೆಟ್ ಆಗಿದ್ದಾಳೆ, because ತನಗೆ ಇದ್ದ ಸಾಕ್ಷಿ ಕೂಡ ಹೊಟ್ಟೋಯ್ತು ಅಂತ. ಇದೆಲ್ಲದರ ನಡುವೆ ನಂದಗೋಕುಲ ಸೀರಿಯಲ್ ಭಾರ್ಗವಿ LLB ಜೊತೆಗೆ ಮಹಾಮಿಲನ ಆಗ್ತದೆ. ಇದರ ನಡುವೆ ವಲ್ಲಭ ಮನೆಯಲ್ಲಿಲ್ಲ, ವಲ್ಲಭನ ಮನೆ ಕಳಿಸೋ ಜವಾಬ್ದಾರಿಯನ್ನ ಇಲ್ಲಿ ಮೀನಾ ಭಾರ್ಗವಿಗೆ ವಹಿಸಿದ್ದಾರೆ. ಅದೇ ಕಾರಣಕ್ಕೆ ಭಾರ್ಗವಿ ವಲ್ಲಭನ ಹತ್ರ ಮಾತಾಡ್ತಾರೆ. ಅಮ್ಮಗೆ ಜನ ಕರೆಸಿ ಅಮ್ಮ ಮಗನ ಒಂದ್ ಮಾಡೋದ್ರ ಮುಖಾಂತರ ಇಲ್ಲಿ ಅಮ್ಮ ಮಗನ ಮಹಾಮಿಲನಕ್ಕೆ ಸಾಕ್ಷಿ ಆಗ್ತಿದ್ದಾರೆ. ಅಮ್ಮ ಅಂತೂ ಮಗನ ನೋಡಿದ ತುಂಬಾನೇ ಖುಷಿಪಟ್ಟು, ಅಪ್ಪ ಹೇಳಿದ್ರು ಅಂತ ಮನೆ ಬಿಟ್ಟು ಬಂದ್ಬಿಟ್ಯಾ, ನಿನ್ನ ಮನೆಗೆ ಬರಲೇಬೇಕು ಅಂತ ಹಟ್ಟಕ್ಕೆ ಬಿದ್ದಿದ್ದಾರೆ. ಇದರ ಜೊತೆಗೆ ಆ ಕಡೆ ಭಾರ್ಗವಿ ತಂದೆ ಕೂಡ ರವೀಂದ್ರ ಭಟ್ಕಳ ವಲ್ಲಭ ಮತ್ತು ಅವರ ಅಮ್ಮನ್ನ ಕೂಡಿಸಿ ಮಾತನಾಡ್ತಾರೆ. ಜೊತೆಗೆ ಮನೆಯವರು ಎಲ್ಲರೂ ಕೂಡ ಒಂದಾಗಿ ಪ್ರೀತಿಯಿಂದ ಒಂದಷ್ಟು ಸಮಯವನ್ನು ಕಳೀತಾರೆ. ಮೀನಾ ಕೂಡ ಅತ್ತೆಗೆ ಹತ್ರ ಆಗ್ತದಾಳೆ. ಇದರ ಜೊತೆಗೆ ನಮ್ಮ ಮುದ್ದು ಮೀನಾ ಮುದ್ದು ಸೊಸೆ ಆಗ್ತದಾಳೆ ಅಂತಾನೆ ಹೇಳ್ಬೋದು. ಇದೆಲ್ಲದರ ಜೊತೆಗೆ ಅತ್ತ ಕಡೆ ಜಿ.ಪಿ. ಪಾಟೀಲ್ ಭಾರ್ಗವಿನೂ ಮದುವೆ ಆಗ್ತದಾಳೆ. ಅವಳ ಮನೆಗೆ ಹೋಗೋ, ಅವ್ರ ಮನೆಯವ್ರು ಏನು ಪಾಪ ಮಾಡಿದ್ರು, ಗಂಡು ಬೇರೆ ಗಂಡು ಬೇರೆ ಸೊಸೆ ಹೋಗ್ತದಾಳೆ ಅಂತ. ಪಾಪ ಗೊತ್ತಿಲ್ಲ ಜೆ.ಬಿ. ಪಾಟೀಲ್ಗೆ ಭವಿಷ್ಯದಲ್ಲಿ ತನ್ನ ಮನೆ ಸೊಸೆಯಾಗಿ ಭಾರ್ಗವಿ ಬರ್ತಾಳೆ ಅಂತ. ಹಾಗಿದ್ರೆ ಯಾವ ರೀತಿಯಲ್ಲಿ ಮಹಾ ಟ್ವಿಸ್ಟ್ ಸಿಗತ್ತೆ ಈ ಒಂದು ಕತೆಗೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.